ಈ ಕೊಡಲೆ ತಿಂದು ಮೈ ಬಳಸ್ಕೊಂಡಿರೋ ಎಲ್ಲರೂ ಕೂಡ ಈಗ ಕಕ್ಕಿಸೋಂಥ ಟೈಮ್ ಬಂದಿದೆ. ರವಿ ಬೆಳೆಗರ್ ಥರ ಮಾತಾಡುವಂಥ ಯಾವ ಅರ್ಹತೆಯು ನಿನಗಿಲ್ಲ ಕಣಪ್ಪ. ಅಪ್ಪ ಅಮ್ಮಂಗೊಬ್ಬ ಒಳ್ಳೆ ಮಗನೂ ಆಗಿದ್ದೀನಿ, ಕಟ್ಕೊಂಡು ಹೆಂಡ್ತಿಗೊಬ್ಬ ಒಳ್ಳೆ ಗಂಡನೂ ಆಗಿದ್ದೀನಿ, ಹುಟ್ಸಿರ್ತಕ್ಕಂಥ ಮಗುಗೊಬ್ಬ ಒಳ್ಳೆ ಅಪ್ಪನೂ ಆಗಿದ್ದೀನಿ, ಸಮಾಜಕ್ಕೆ ಒಬ್ಬ ಒಳ್ಳೆ ನಾಗರಿಕನೂ ಆಗಿದ್ದೀನಿ, 9 ಲಕ್ಷ ಯೂಟ್ಯೂಬರ್ಸ್ನ ಸಬ್ಸ್ಕ್ರೈಬರ್ಸ್ನ ಪಾಲಿಗೆ ಒಬ್ಬ ಪ್ರಜೆ ಆಗಿದ್ದೀನಿ. ಇದು ಕಣ ನಿಜವಾದ ಗಂಡಸ್ತನ. ಗ್ಯಾರಂಟಿ ನ್ಯೂಸ್ಗೆ ಹೋಗೋಣ ಅಂತ ಅನ್ಕೊಂಡೆ, ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು ಅಂತ.
ಹಲೋ.
ಹಲೋ ಬ್ರೋ, ಬಿಸಿನೇ ಇಲ್ಲ ಬ್ರೋ.
ವೀಡಿಯೋ
ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಯಾಕಂದ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್.
ನಾನು ನೋಡ್ತಾವ್ನಿ, ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು.
ಹ್ಮ್.
ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್. ಹ್ಮ್. ಹ್ಮ್.
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ.
ಹ್ಮ್. ಹ್ಮ್.
ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ media ಹೇಳಿದ್ರು ನಂಗೆ ಮರ್ತೋಯ್ತು. ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ನ ಬನ್ನಿ ಮಾತಾಡಿ.
ಹ್ಮ್.
ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ವೈರಲ್ ಏನೋ ಆಯ್ತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ.
ಹ್ಮ್.
ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರುಗಿಸ್ತವ್ರೆ. ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರುಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ news ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ
ಹ್ಮ್. ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್. ಹ್ಮ್.
ವಿಕಾಸ್ ಶಾಸ್ತ್ರಿ, ನಿನ್ ಬುಡಕ್ ನಾನು ಬಂದಿರಲಿಲ್ಲ ಇಲ್ಲಿ ತನಕ. ನೀನು ಆಲ್ರೆಡಿ 3 ಮುತ್ತುಗಳು ಅಂತ ಮಾಡಿದ್ದೆ, ನೆನಪಾಯ್ತಾ ನಿನಗೆ? ನನಗೆ ನೆನಪಾಯ್ತಾ? ನಾನು ನೋಡಿದ್ದೀನಿ. ನಾನು ಅವತ್ತು ಯಾಕೆ ಕ್ಲಾರಿಟಿ ಕೊಡಲಿಲ್ಲ ಗೊತ್ತಾ? ನನ್ನ ಸಮಾನದ ವ್ಯಕ್ತಿತ್ವವೇ ನಿನ್ನದಲ್ಲ, ನನ್ನಿಂದ ಉತ್ತರವನ್ನು ಪಡೆಯುವಂತಹ ವ್ಯಕ್ತಿತ್ವವೇ ನಿನ್ನದಲ್ಲ, ತೂಕ ಇರುವಂಥ ವ್ಯಕ್ತಿ ನೀನಲ್ಲ. ಅದಕ್ಕೋಸ್ಕರ ಏನು ಬೇಕಾದರೂ ಮಾಡ್ಕೊಳ್ಳಪ್ಪ, ನಿನಗೆ ನಾನು ಕ್ಲಾರಿಟಿ ಕೊಡಲ್ಲ ಅಂತಿದ್ದೆ. ಆದರೆ ನೀನು KR ಪೇಟೆ ಅಂತ ಹೆಸರು ಬಳಸಿದ್ಯಾ ನೋಡು, ಹೆಂಗ್ ಉಗ್ದವ್ರಯ್ಯ ನನ್ನ ಜನ ಬಂದು ನಿನಗೆ ಖುಷಿ ಆಗೋಯ್ತು ನನಗೆ. KR ಪೇಟೆಗೆ ಐಸ್ ಫ್ಯಾಕ್ಟ್ರಿ ಐತೇನ್ರೋ? ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಳಿ ಜನ.
ಈ KR ಪೇಟೆಯಲ್ಲಿ ಏನಾದ್ರು ಇದು ಸಿಗುತ್ತಲ್ಲ, ಐಸ್ ಫ್ಯಾಕ್ಟ್ರಿ ಏನಾದ್ರು ಇದ್ರೆ ಮನೆಗೆ ಒಂದು ಬಾಕ್ಸ್ ನನ್ನ ಕಡೆ ಕಳಿಸ್ಕೊಡ್ತೀನಿ. ನೋಡಿ ಹುಡುಕ್ತಾನಂತೆ. ಐಸ್ ಏನಾದ್ರೂ ಸಿಕ್ಕಿದ್ರೆ ನಿನಗೆ ಕಳಿಸ್ಕೊಡ್ತೀನಿ. I repeat again, ನಮ್ಮಗಳ ತಂಟೆಗೆ ಬಂದ್ರೆ ತುಂಡು ಬಟ್ಟೆನೂ ಸಿಗ್ದಂಗೆ ಬೆತ್ತಲ ಮಾಡಿ ನಿಲ್ಸ್ಬಿಡ್ತೀವಿ, ಬೆತ್ತಲ ಮಾಡಿ ನಿಲ್ಸ್ಬಿಡ್ತೀವಿ.
ನಿಮ್ಮಗಳಂದ್ರೆ ಓಹೋ, ಬೆತ್ತಲು ಮಾಡಿ
This is the last warning for you, last warning for GoldenKannadiga debate ಬರಕ್ ತಯಾರಿದಾನೆ.
oh oh.
ಗಂಡಸೆ ಆದ್ರೆ ತಾಕತ್ ಅನ್ನೋದೇ ಇದ್ರೆ ಬಂದು ತಾಕತ್ ತೋರಿಸು.
ಅದೇ ಹುಡುಗ ಏನು ಹೇಳ್ದ ಆಡಿಯೋದಲ್ಲಿ, ಗ್ಯಾರಂಟಿ news ಗೆ ಡಿಬೇಟ್ಗೆ ಹೋಗ್ಬೇಡ ನೀನು ಅಂತ ಹೇಳಿದ್ದು ವಿಕಾಸ್ ಬ್ರೋ ಅಂತ ಅದೇ ಹುಡುಗ ಹೇಳ್ದ. ಇವನೇನು ಹೇಳ್ತಾವನೆ, KR ಪೇಟೆಗೆ ಐಸ್ ಕಳ್ಸೋದಲ್ಲ ಕಣ ಮರಿ, ಐಸ್ನ ನಿಮ್ಮ ಮನೆ ಬಾಗಿಲಿಗೆ ತಂದು ನಾನೇ ಎಲ್ಲಿಗೆ ಇಡ್ಬೇಕು ಅಲ್ಲಿಗೆ ಬೇಕಾದ್ರೆ ತಂದು ಇಟ್ಕೊಡ್ತೀನಿ. KR ಪೇಟೆ ಹೆಸರು ಬಳಸಿದ್ಯಲ್ಲ, ಮಂಡ್ಯದವರು ಅಂತಂದ್ರೆ ಸದರಾ ತಿಳ್ಕೊಬೇಡ ಮಗ. ಮಂಡ್ಯದವರು ಇವತ್ತಿಗೂ ಹೆಸರು ಯಾಕೆ ಅಂತಂದ್ರೆ, ಎಲ್ಲಾದ್ರೂ ಅನ್ಯಾಯ ಆಯಿತು ಅಂತಂದ್ರೆ ದೊಡ್ಡ ಧ್ವನಿಯನ್ನ ಎತ್ತತಕ್ಕಂಥವ್ರು ಈ karnataka ರಾಜ್ಯದಲ್ಲಿ ಮೊದಲು ಮಂಡ್ಯದವರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಪ್ರೌಢಾಗಿ ಹೇಳ್ಕೊಳ್ತೀನಿ. ಇವತ್ತು ನೀವು ಧರ್ಮ ವಿರೋಧಿ ಪಟ್ಟ ಕಟ್ಟಿದ್ರು ಅಲ್ಲಾಗಿರ್ತಕ್ಕಂಥ ಅನ್ಯಾಯಗಳಿಗೆ ನ್ಯಾಯ ಬೇಕು ಅಂತ ಕೂತಿರ್ತಕ್ಕಂಥವನು ಇದೇ ಮಂಡ್ಯದವನು. ಇದೇ ಮಂಡ್ಯದವನ ವಿರುದ್ಧ ಆ ಚಿಕ್ಕ ಹುಡುಗ, ಅವನು ಕೂಡ ಮಂಡ್ಯದವನು, ಅವನನ್ನ ಬಿಟ್ರಿಚ್ಚೂನ ನೀವು. ನಿಮ್ಗಳದಿಕ್ ಬರೋದಿಕ್ ತಾಕತ್ತಿರ್ಲಿಲ್ವಲ್ಲ ನನ್ನ ವಿರುದ್ಧ. ಹಾಗಾಗಿ ಏನ್ ಹೇಳಿದೆಯಪ್ಪ ಆಮೇಲೆ, I repeat again, ಬಟ್ಟೆ ಬಿಚ್ಚಿ ನಿಲ್ಲಿಸ್ತೀನಿ, ಬಟ್ಟೆ ಯಾರು ಬಿಚ್ಚು ನಿಲ್ಲಿಸ್ತಾರೆ, ಚಡ್ಡಿನೂ ಇಲ್ದಂಗೆ ನಿಲ್ಲಿಸ್ತಾರೆ ಅಂತ ಕೆಲವೇ ದಿನಗಳಲ್ಲಿ ನಾನು ತೋರಿಸ್ತೀನಿ. ಗಂಡಸೆ ಆಗಿದ್ರೆ ಡಿಬೇಟಿಗೆ ಬರಬ್ಬ, ಗೋಲ್ಡನ್ ಕನ್ನಡಿಗ ರೆಡಿ ಇದ್ದಾನೆ ಅಂತ ಹೇಳ್ತಿಲ್ಲಪ್ಪ. ನಿನ್ನ ಮುಖ ನೋಡ್ತಾ ಇದ್ರೆ ಒಂದು ಕೋಲಾಟ ಗ್ಯಾಂಗ್ನ ಸದಸ್ಯ ಇದ್ದಂಗೆ ಇದೆಯಾ ನೀನ್? ನನ್ನ ಗಂಡಸ್ತನ ಸವಾಲಾಗ್ತೀಯಾ? ಕೇಳಿಸ್ಕೊಳಪ್ಪ ಹೇಳ್ತೀನಿ ಇಲ್ಲಿ, ಗಂಡಸ್ತನ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ನಿಂತರ ಷಡ್ಯಂತ್ರ ಮಾಡ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಬೇರೆಯವ್ರ ಮೇಲೆ ಕೆಸರೆರ್ಚೋದಲ್ಲ ಕಣೋ ಗಂಡಸ್ತನ. ನೀವೆಲ್ಲ ತಿರುಗಿ ಒಟ್ಟಿಗೆ ಸುತ್ಕೊಂಡು ನನ್ನ ಮೇಲೆ ಎಗ್ರಾಡ್ಕೊಂಡು ಬೀಳ್ತಾ ಇದ್ರು ಫೇಸ್ ಮಾಡ್ತಾ ಇದೀನಿ ನೋಡು, ಇದು ನಿಜವಾದ ಗಂಡಸ್ತನ. ನೀವೆಲ್ಲ 50 ಲಕ್ಷದ ಬಟ್ಟೆ ಅಂಗಡಿ, 50 ಲಕ್ಷ ಫಂಡಿಂಗು, ಹಂಗ್ ಬಂದೈತೆ ಹಿಂಗ್ ಬಂದೈತೆ, ಏನೇನ್ ಮಾಡಿದ್ರು ಪ್ರೂವ್ ಮಾಡ್ಕೊಳಕ್ ಆಗ್ಲಿಲ್ಲ ನೋಡು. ಇವತ್ತಿಗೂ ತೊಡೆ ತೊಡ್ಕೊಂಡು ಕೂತಿದ್ದೀನಿ ನೋಡು, ನಿಮ್ ಕೈಲಿ ತಾಕತ್ತಿದ್ರೆ ಸವಾಲ್ ಮಾಡಿ ತಲೆ ಬಳಸ್ಕೊಳ್ತೀನಿ ಅಂತ. ಇದು ನಿಜವಾದ ಗಂಡಸ್ತನ. ಅಪ್ಪ ಅಮ್ಮಂಗೊಬ್ಬ ಒಳ್ಳೆ ಮಗನೂ ಆಗಿದ್ದೀನಿ, ಕಟ್ಕೊಂಡು ಹೆಂಡ್ತಿಗೊಬ್ಬ ಒಳ್ಳೆ ಗಂಡನೂ ಆಗಿದ್ದೀನಿ, ಹುಟ್ಸಿರ್ತಕ್ಕಂಥ ಮಗುಗೊಬ್ಬ ಒಳ್ಳೆ ಅಪ್ಪನೂ ಆಗಿದ್ದೀನಿ, ಸಮಾಜಕ್ಕೆ ಒಬ್ಬ ಒಳ್ಳೆ ನಾಗರಿಕನೂ ಆಗಿದ್ದೀನಿ, 9 ಲಕ್ಷ ಯೂಟ್ಯೂಬರ್ಸ್ನ ಸಬ್ಸ್ಕ್ರೈಬರ್ಸ್ನ ಪಾಲಿಗೆ ಒಬ್ಬ ಪ್ರಜೆ ಆಗಿದ್ದೀನಿ. ಇದು ಕಣ ನಿಜವಾದ ಗಂಡಸ್ತನ. ನಿನ್ ಮಂಡ್ಯದವ್ರ ತಂಟೆಗೆ, KR ಪೇಟೆಯ ತಂಟೆಗೆ ಗಂಡಸ್ತನ ಸವಾಲೆಲ್ಲ ಹಾಕೊಂಡು ಬಂದೆ ಅಂತಂದ್ರೆ ನಿನ್ನ ಗಂಡಸ್ತನ ಎಷ್ಟರ ಮಟ್ಟಿಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಜನರ ಮುಂದೆ ಕೆಲವೇ ದಿನಗಳಲ್ಲಿ ನಾನೇ ಬೆತ್ತಲು ಮಾಡ್ತೀನಿ ಕಾಯಿ. ಇನ್ನು ಇನ್ನೊಬ್ಬ ಆ ವ್ಯಕ್ತಿ ನನಗಿಂತ ವಯಸ್ಸಲ್ಲಿ ದೊಡ್ಡವನು, ಅವನಿವನು ಅಂತ ಮಾತಾಡೋಕ್ಕೆ ಬೇಜಾರಾಗ್ತೈತೆ ನನಗೆ. ಆದರೆ ಆ ವ್ಯಕ್ತಿ ನ್ಯಾಷನಲ್ ಟಿವಿ ಮಂಜು ಅವರೇ ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು, ಯಾರೋ ಒಬ್ಬ ಆರೋಪ ಮಾಡ್ದ, ಅದು ಸಾಬೀತೆ ಆಗಲಿಲ್ಲ ಈ ಕ್ಷಣದವರೆಗೂ. ಅದನ್ನು ಬಳಸ್ಕೊಂಡು ಹೆಗ್ಣಗಳಂಗೆ ಮೈ ಬಳಸ್ಕೊಂಡು ಕೂತಿರ್ತಕ್ಕಂಥ ಇವನ SIT ಅವ್ರು ಬಂದು ಈಗ ಕಕ್ಕಿಸ್ತಾರೆ. ನಿನ್ನ ಸ್ಟೈಲ್ ಐತಲ್ಲಪ್ಪ, ಅದನ್ನು ಮಾಡು, ಜನ ನೋಡ್ತಾರೆ. ಕೇಳಿಸ್ಕೊಳ್ರಪ್ಪ ಒಂದ.
ಈ ಚಂದನ್ ಗೌಡ ಅನ್ನೋ ಪಾರ್ಟ್ ಟೈಮ್ ಪತ್ರಕರ್ತ ಲಾಸ್ಟ್ ಟೈಮ್ KR ಪೇಟೆನಲ್ಲಿ ಎಲೆಕ್ಷನ್ ನಿಂತಿದ್ದ. ಈ ಸುಮಂತ ಅನ್ನೋ ಚಿಕ್ಕ ಹುಡುಗ ಕೊಟ್ಟಿರೋ ಸಣ್ಣ ಡೋಸು ಓವರ್ ಡೋಸ್ ಆಗ್ಬಿಟ್ಟು ಈ ಮನುಷ್ಯನ ಆತ್ಮ ಶಾಂತಿನೇ ಕಳ್ಕೊಂಡ್ಬಿಟ್ಟು.
ಧರ್ಮದ್ರೋಹಿ ಕೆಲಸ ಮಾಡಿದ್ರೆ ಅದರಲ್ಲೂ ವರ್ಷದಿಂದ ತಗಲಾಕೊಂಡ್ರೆ ಜನ ಉಗಿರೇ ಬಿಡ್ತಾರ.
ಧರ್ಮದ್ರೋಹಿ.
ಈ ಪತಿವ್ರತ ಶಿರೋಮಣಿ ತರ ಶಾಪ ಕೊಡ್ತಾರೆ. ಇವಾಗ ಬಂದು ನಿನ್ನ ಗೌರವದ ಬಗ್ಗೆ ಮಾತಾಡ್ತಿದ್ಯಾ, ಇದು ಯಾವ ಲೆಕ್ಕಾಚಾರ? ಈ ತಿಮ್ರೋಡಿ ಬಿಲ್ದಲ್ಲಿ ಸೇರ್ಕೊಂಡು ಕಡಲೆ ತಿಂದು ಮೈ ಬೆಳೆಸ್ಕೊಂಡಿದ್ದ ಹೆಗ್ಗಣಗಳೆಲ್ಲ ಇವಾಗ ಒಂದೊಂದೇ ಹೊರಗಡೆ ಬಂದು ವಾಂತಿ ಮಾಡ್ಕೊತಾರೆ. ಆ ಗೋಡೆ ಗ್ಯಾಂಗ್.
ಮಂಜವ್ರೆ, ಕಡಲೆ ತಿಂದು ಹೆಗಣ ಥರ ಮೈ ಬೆಳೆಸ್ಕೊಂಡಿರೋದು ನೀವು ಅಂತ ಗೊತ್ತಾಗುತ್ತೆ. ಧರ್ಮದ್ರೋಹಿ ಅಂತ ಒತ್ತಿ ಒತ್ತಿ ಹೇಳಿದಿರಿ. ಲೀಗಲಾಗಿ ನಾನು ಇದನ್ನು ಬೇಕಾದ್ರೆ ಫೇಸ್ ಮಾಡಬಹುದು, ಬಟ್ ನಿಮ್ಗೆ ಇನ್ನೂ ಒಂದು ಅವಕಾಶ ಕೊಡ್ತೀನಿ. ಇದು ಷಡ್ಯಂತ್ರ ಅಂತ ಗೊತ್ತಾದ ಮೇಲೂ ನಿಮ್ಮ ರಿಯಾಕ್ಷನ್ಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೊಂದು ಸುವರ್ಣ ಅವಕಾಶ ಕೊಟ್ಟಿದ್ದೀನಿ. ಈ ಷಡ್ಯಂತ್ರದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನು ನೀವೇ ಪತ್ತೆ ಹಚ್ಚಿ ನಿಮ್ಮದೇ ಚಾನಲಲ್ಲಿ ಈ ಕೊಡಲೆ ತಿಂದು ಮೈ ಬಳಸ್ಕೊಂಡಿರೋ ಎಲ್ಲರೂ ಕೂಡ ಈಗ ಕಕ್ಕಿಸೋಂಥ ಟೈಮ್ ಬಂದಿದೆ. ರವಿ ಬೆಳೆಗರ್ ಥರ ಮಾತಾಡುವಂಥ ಯಾವ ಅರ್ಹತೆಯು ನಿನಗಿಲ್ಲ ಕಣಪ್ಪ. ನಿನ್ನದೇ ಸ್ವಂತ ವಾಯ್ಸ್ನಲ್ಲಿ, ನಿನ್ನದೇ ಸ್ವಂತ ಧ್ವನಿಯಲ್ಲಿ ಮಾತನಾಡಿ ಒಂದಷ್ಟು ಜನರ ಹೆಸರನ್ನು ಬಳಸ್ಕೊಂಡು ಅನ್ನ ತಿಂತಾ ಇದೀಯಾ. ನಿನ್ನ ವ್ಯೂಸ್ನು ನೋಡಾಯ್ತು ಕಣಪ್ಪ. 2000, 3000, ಅಮ್ಮಮ್ಮ ಅಂತಂದ್ರೆ 5000, ಮ್ಯಾಕ್ಸಿಮಮ್ ನಿನ್ನ ಮುಕ್ಕರ್ಕೊಂಡು ಮಾಡಿದ್ಯಾ ಅಂತಂದ್ರೆ 10,000. ಅದೇ ನನ್ನ ಹೆಸರು ಬಳಸ್ಕೊಂಡು ಮಾಡಿರೋ ವೀಡಿಯೋಗಳಿಗೆಲ್ಲ ನಿನಗೆ 50,000 ವ್ಯೂಸ್. ಕಡ್ಲೆ ತಿನ್ ಮೈ ಬೆಳೆಸ್ಕೊಂಡಿಲ್ಲ ನಿನೀಗ, ಪೆಡಿಗ್ರಿ ತಿನ್ ಮೈ ಬೆಳೆಸ್ಕೊಳ್ತಾ ಇದೀಯ ಈಗ. ಇದು ನಿಜವಾದ ಪತ್ರಿಕಾ ಧರ್ಮಾಂತರನೆಯ? ನಾಚಿಕೆ ಆಗ್ಬೇಕಂಡ್ರೆ ನಿಮ್ಗಳಿಗೆಲ್ಲ. ಏನ್ ರಯ ಸಿಗುತ್ತೆ ನಿಮಗೆ ಇನ್ನೊಬ್ಬನ ಮೇಲೆ ಅಪಪ್ರಚಾರ ಮಾಡಿ? ಅಂತಿಮವಾಗಿ ನಿಮ್ಗೆ ಏನ್ ಸಿಗುತ್ತೆ? ನನ್ನ ಮನಸ್ಸಿನ ನೆಮ್ಮದಿ ಹಾಳು ಮಾಡ್ತೀರಿ. ನೀವು ಮಾಡಿದಂತಹ ವಿಡಿಯೋ ನೋಡಿ ತುಂಬಾ ಜನ ಬಂದು ನನಗೆ ಕ್ಲಾರಿಟಿ ಕೊಡು, ಕ್ಲಾರಿಟಿ ಕೊಡು ಅಂತ ಕೇಳ್ತಾರೆ. ನನ್ನ ಫ್ಯಾಮಿಲಿ ಎಲ್ಲವನ್ನು ಬಿಟ್ಟು ಬಂದು ನಿಮ್ಗೆ ಕ್ಲಾರಿಟಿ ಕೊಡೋಕೆ ಕೂತಿರ್ತೀನಿ. ಒಂದಷ್ಟು ಸಮಯ ನನ್ನ ಫ್ಯಾಮಿಲಿ ಜೊತೆ ಕಳೆಯುವಂತ ತಪ್ಪುತ್ತೆ ಅಷ್ಟೇ ನಿಮಗೆ. ಅವನ್ಯಾರೋ ಹೇಳ್ತಿದ್ದ, ಇವನ್ಯಾರು ಸತೀಶ್ ಶಿರೋಮಣಿ ಅಂತ ಬಂದ್ಬಿಟ್ಟು ಶಾಪ ಆಗ್ತಾವನೇ ಅಂತ. ನಾನು ಶಾಪ ಹಾಕೋದು ಬೇಡ ಬ್ರದರ್, ಭಗವಂತ ನೋಡ್ತಿರ್ತಾನೆ ಎಲ್ಲವನ್ನು ಕೂಡ. ನಾನು ತಪ್ಪು ಮಾಡಿದ್ದು ನಿಜವೇ ಆಯಿತು ಅಂತಂದ್ರೆ ಅದಕ್ಕೆ ಶಿಕ್ಷೆ ಇದೆ, ಇಲ್ಲಿಲ್ಲ ಅಂತಂದ್ರೆ ಮೇಲಂತೂ ಐತೆ. ನೀವು ತಪ್ಪು ಮಾಡಿರೋದಕ್ಕೆ ಇಲ್ಲಿ ಶಿಕ್ಷೆ ಸಿಗ್ಲಿಲ್ಲ ಅಂತಂದ್ರೆ ಮೇಲಂತೂ ನಿಮಗೂ ಶಿಕ್ಷೆ ಐತೆ. ಸತ್ಯಮೇವ ಜಯತೆ. ಧನ್ಯವಾದ, thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.